NDA ಜಯಭೇರಿ ಅಥವಾ ಬಹುಮತ ಗಳಿಸ್ತಾ ಇರೋದ್ರಿಂದ ಕೊಪ್ಪಳದಲ್ಲೂ ಕೂಡ ಬಿಜೆಪಿ ವಿಜಯೋತ್ಸವ ಆಚರಣೆ ಮುಂದುವರೆದಿದೆ. ನಗರದ ಅಶೋಕ ವೃತ್ತದಲ್ಲಿ ಸಂಭ್ರಮಾಚರಣೆ ಮಾಡಿರೋದು. ವಿವಿಧ ಜಿಲ್ಲೆಗಳಲ್ಲಿ ಸಂಭ್ರಮಾಚರಣೆ ನಡೀತಾ ಇದೆ. ಕಾರಣ NDA ಒಕ್ಕೂಟ ಏನಿದೆ ಮುನ್ನಡೆ ಸಾಧಿಸಿಕೊಂಡು ಹೋಗ್ತಿರೋದ್ರಿಂದ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ, ಸಿಹಿ ಹಂಚಿ, ಪಟಾಕಿ ಸಿಡಿಸಿ, ಕುಣಿದು ಕುಪ್ಪಳಿಸಿ ಸಂಭ್ರಮವನ್ನ ಆಚರಿಸ್ತಾ ಇದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ನ ಕಾರ್ಯಕರ್ತರು ಕೊಪ್ಪಳದಲ್ಲಿ ಸಿಹಿ ಹಂಚೋದ್ರ ಮೂಲಕ, ಪಟಾಕಿ ಸಿಡಿಸೋದ್ರ ಮೂಲಕ ಸಂಭ್ರಮವನ್ನ ಆಚರಿಸ್ತಾ ಇರೋದು. ಬಿಹಾರ ಚುನಾವಣೆಯಲ್ಲಿ NDA ಜಯಭೇರಿ ಸಾಧಿಸ್ತಾ ಇದೆ ಅನ್ನುವಂಥ ಕಾರಣ. ನೋಡಿ, ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು ಇರ್ಬೋದು, ಜೆಡಿಎಸ್ನ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಕಾರಣ ಅಧಿಕೃತವಾಗಿ ಪ್ರಕಟ ಆಗೋದೊಂದೇ ಬಾಕಿ ಇರೋದು. NDA 206 ಸೀಟುಗಳನ್ನ ಪಡ್ಕೊಂಡಿದೆ ಅಥವಾ ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿದೆ, ಮುನ್ನಡೆ ಸಾಧಿಸ್ಕೊಂಡು ಹೋಗ್ತಾ ಇದೆ ಅನ್ನುವಂಥ ಅಂಕಿ ಅಂಶಗಳನ್ನ ನೋಡ್ತಾ ಇದ್ದಂತೆ ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು ತಮ್ಮ ತಮ್ಮ ಬಿಜೆಪಿ ಕಚೇರಿ ಎದುರುಗಡೆ ಹೋಗಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಗೆಲುವು ನಮ್ಮದೇ ಅಂತೇಳಿ ಪಟಾಕಿ ಸಿಡಿಸೋದ್ರ ಮೂಲಕ, ಸಿಹಿ ಹಂಚೋದ್ರ ಮೂಲಕ ಸಂಭ್ರಮವನ್ನ ಹಂಚ್ಕೊಳ್ತಾ ಇದ್ದಾರೆ. ಅದನ್ನ ನೀವು ಗಮನಿಸ್ತಾ ಇದ್ದೀರಿ. ಅದು ಕೊಪ್ಪಳ ಇರ್ಬೋದು, ಕುಂದಾನಗರಿ, ಬೆಳಗಾವಿ ಇರ್ಬೋದು, ಅಥವಾ ಸಕ್ಕರೆ ನಾಡು ಮಂಡ್ಯ ಇರ್ಬೋದು, ಬೇರೆ ಬೇರೆ ಕಡೆ ಕೂಡ ಸಂಭ್ರಮಾಚರಣೆ ನಡೀತಾ ಇದೆ. ಈ ಒಂದು ಚುನಾವಣಾ ಫಲಿತಾಂಶ ನಮ್ಮ ರಾಜ್ಯದ ಮೇಲೆ ಏನಾದರೂ ಪರಿಣಾಮವನ್ನ ಬೀರುತ್ತಾ ಅನ್ನೋದನ್ನ ನೋಡ್ಬೇಕಿದೆ. ಕಾರಣ ಬಿಹಾರದ ಚುನಾವಣೆ ನಂತರ, ಫಲಿತಾಂಶದ ನಂತರ ಇಲ್ಲಿ ಏನಾದರೂ ಒಂದಷ್ಟು ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಬದಲಾವಣೆಗಳಾಗಬಹುದಾ, ಸಂಪುಟ ಪುನಾರಚನೆ ಆಗುತ್ತಾ, ಸರ್ಜರಿ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳಿತ್ತು. ಇವತ್ತೆಂಗೂ ರಿಸಲ್ಟ್ ದಿನ, ನಾಳೆಯಿಂದ ಗೊತ್ತಾಗುತ್ತೆ ನಮ್ಮ ರಾಜ್ಯದ ರಾಜಕಾರಣ.